Bus ಹತ್ತುವ ವೇಳೆ ಉಂಟಾದ ನೂಕುನುಗ್ಗಲಿನಲ್ಲಿ ಕಂಡಕ್ಟರ್ ಕೈಯಿಂದ ಹಣ ಕೆಳಗೆ ಬಿದ್ದ ಹಿನ್ನೆಲೆ ರೊಚ್ಚಿಗೆದ್ದ ಬಸ್ ಕಂಡಕ್ಟರ್ ಒಬ್ಬ ಅಪ್ರಾಪ್ತ ಬಾಲಕಿಯೋರ್ವಳ ಕೆನ್ನೆಗೆ ಹೊಡೆದು ಥಳಿಸಿದ್ದಲ್ಲದೆ ಆಕೆಯ ಪುಟ್ಟ ಸಹೋದರನ ಕುತ್ತಿಗೆ ಹಿಡಿದು ಹಣ ಎತ್ತಿ ಕೊಡುವಂತೆ ದರ್ಪ ತೋರಿ ಅವಮಾನಿಸಿರುವಂತಹ ಅಮಾನವೀಯ ಘಟನೆ ಧಾರವಾಡದ ಕೆಲಗೇರಿಯಲ್ಲಿ ನಡೆದಿದೆ. ಹೌದು, ಎಂದಿನಂತೆ ಶಾಲೆಯಿಂದ ಮರಳಿ ತಮ್ಮ ಗ್ರಾಮವಾದ ಕೆಲಗೇರಿಗೆ ವಾಪಸ್ ಮರಳುತ್ತಿದ್ದ ಪ್ರಕೃತಿ ಎಂಬ ವಿದ್ಯಾರ್ಥಿನಿ ಹಾಗೂ ಆಕೆಯ ಸಹೋದರ ಸಾಕಷ್ಟು ಹೊತ್ತು ಬಸ್ಸಿಗಾಗಿ ಕಾಯುತ್ತಲಿದ್ದರು. ಈ ವೇಳೆ ಬಂದ ಬಸ್ ಅನ್ನು ಲಗುಬಗೆಯಿಂದ ಹತ್ತಲು ವಿದ್ಯಾರ್ಥಿನಿ ಹಾಗೂ ಆಕೆಯ ಸಹೋದರ ಮುಂದಾಗಿದ್ದರು. ಈ ಸಂದರ್ಭದಲ್ಲಿ ಏಕಾಏಕಿ ಇತರೆ ಪ್ರಯಾಣಿಕರು ಕೂಡ ಬಸ್ ಹತ್ತಲು ಬಂದಾಗ ನೂಕುನುಗ್ಗಲು ಉಂಟಾಗಿದೆ. ಆಗ ವಿದ್ಯಾರ್ಥಿನಿ ಬಸ್ ಕಂಡಕ್ಟರ್ ಮೇಲೆ ಆಯಾ ತಪ್ಪಿ ಬಿದ್ದಿದ್ದಾಳೆ. ಈ ವೇಳೆ ಕಂಡಕ್ಟರ್ ಕೈಯಿಂದ ಹಣ ಕೆಳಗೆ ಬಿದ್ದಿವೆ. ಇದರಿಂದಾಗಿ ಕೋಪಗೊಂಡ ಬಸ್ ಕಂಡಕ್ಟರ್ ಗೌರೀಶ್ ಎಂಬಾತ ಕನಿಷ್ಠ ಮಾನವೀಯತೆಯನ್ನು ಮರೆತು ಅಕ್ಷರಶಃ ಮೃಗಗಳಂತೆ ವರ್ತಿಸಿದ್ದಾನೆ. ಆ ಎರಡು ಪುಟ್ಟ ಕಂದಮ್ಮಗಳ ಮೇಲೆ ಮುಗಿಬಿದ್ದ ಮೃಗ ಸ್ವರೂಪಿ ಕಂಡಕ್ಟರ್ ಗೌರೀಶ್ ಅಪ್ರಾಪ್ತ ವಿದ್ಯಾರ್ಥಿನಿಯನ್ನು ಥಳಿಸಿದ್ದಲ್ಲದೆ ಆಕೆಯ ಪುಟ್ಟ ಸಹೋದರನ ಕುತ್ತಿಗೆ ಹಿಡಿದು ಪೌರುಷ ಪ್ರದರ್ಶಿಸಿದ್ದಾಗಿ ಆರೋಪಿಸಲಾಗಿದೆ. ವಿದ್ಯಾರ್ಥಿನಿಯನ್ನು ಥಳಿಸುವಾಗ ಇತರೆ ಸಹ ಪ್ರಯಾಣಿಕರು ಬಿಡುವಂತೆ ಹೇಳಿದ್ದಾರೆ. ಅವರನ್ನು ಸಹ ಕಂಡಕ್ಟರ್ ಗೌರೀಶ್ ನಿಂದಿಸಿದ್ದಾಗಿ ಹೇಳಲಾಗಿದೆ. ಇನ್ನು ಕಂಡಕ್ಟರ್ ಗೌರೀಶ್ನ ಪೌರುಷ ಹಾಗೂ ರೋಷಾವೇಶ ಕಂಡು ಭಯಭೀತರಾದ ಎರಡು ಕಂದಮ್ಮಗಳು ಮಾನಸಿಕ ಭೀತಿಗೆ ಒಳಗಾಗಿ ತಮ್ಮ ಪೋಷಕರಿಗೆ ವಿಷಯ ತಿಳಿಸಿದ್ದಾರೆ. ಈ ವೇಳೆ ಸ್ಥಳಕ್ಕಾಗಮಿಸಿದ ಪೋಷಕರು ಹಾಗೂ ಸ್ಥಳೀಯರು ಕಂಡಕ್ಟರ್ನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲದೆ ವೀರಾವೇಶದಿಂದ ತನ್ನ ಬಳಿ ಇಲ್ಲದ ಪೌರುಷ ಪ್ರದರ್ಶನ ಮಾಡಿದ ಕಂಡಕ್ಟರ್ನ ಮೈಚಳಿ ಬಿಡಿಸಿದ್ದಾಗಿ ಇನ್ನು ಮಾಹಿತಿ ತಿಳಿದು ಸ್ಥಳಕ್ಕಾಗಮಿಸಿದ ಪೊಲೀಸರು ಸಾರ್ವಜನಿಕರ ಮನವೊಲಿಸಿ ಆತನನ್ನು ಕರೆದೊಯ್ದಿದ್ದಾರೆ ಎಂದು ಹೇಳಲಾಗಿದೆ. ಇತ್ತ ಪೋಷಕರು ತಾವು ಬಡವರಾಗಿದ್ದು ದೂರು ಕೊಡುವಷ್ಟು ಶಕ್ತಿ ಇಲ್ಲ. ಅಲ್ಲದೆ ಗ್ರಾಮಸ್ಥರು ಕಂಡಕ್ಟರ್ಗೆ ತಿಳಿ ಹೇಳಿದ್ದು ಆತ ಕ್ಷಮೆ ಕೇಳಿದ್ದಾನೆ. ಆದರೆ ಈ ರೀತಿ ಬೇರೆ ಮಕ್ಕಳ ಜೊತೆಗೆ ಆತ ವರ್ತಿಸಬಾರದು. ಹೀಗಾಗಿ ಅಧಿಕಾರಿಗಳು ಆತನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. Nine live news Dharwad.